poornashri srushtiಗೆ ಸ್ವಾಗತ. ಈ ಹಾಲು ಅರ್ಧ ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಇದೆ. ಇವಾಗ ಅದನ್ನು ಕಾಯಿಸೋಕ್ಕೆ ಇಟ್ಟಿದ್ದೀನಿ. ಇವಾಗ ಇದು ಕುದಿಯೋಕೆ ಬಂದಿದೆ. ಇದಕ್ಕೆ ಅರ್ಧ ಬಟ್ಲಿಗಿನ್ನ ಸ್ವಲ್ಪ ಜಾಸ್ತಿ ಮೊಸರಿದೆ. ಅದರಲ್ಲಿ ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಮೊಸರೇ ಬೇಕಂತ ಏನಿಲ್ಲ, ಸ್ವಲ್ಪ ಸ್ಟಾಕ್ ಇರೋ ಹುಳಿ ಮೊಸರು ಹಾಕ್ಬಹುದು ಇದಕ್ಕೆ. ಇದು ಸ್ವಲ್ಪ ಕುದಿಸಿ ನೋಡಬೇಕು, ಹೊಡಿತಾ ಇದೆಯಾ ಇಲ್ವಾ ಅಂತ. ಒಂದು ನಿಮಿಷ ಕಲಸಿ, ಇನ್ನೂ ಪೂರ್ತಿ ಹೊಡಿತಾ ಇದ್ದರೆ ಇನ್ನೊಂದು ಸ್ವಲ್ಪ ಮೊಸರನ್ನು ಹಾಕ್ಕೋಬಹುದು. ಮೊಸರು ಹಾಕ್ಕೊಳ್ಳೋದ್ರಿಂದ ಪನ್ನೀರ್ದು ಅಳತೆ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ. ನೋಡಿ, ಹೆಚ್ಚು ಕಮ್ಮಿ ನೀರು ಬೇರೆ ಇದು ಬೇರೆ ಆಯಿತು. ಇನ್ನೇನು ಮೊಸರು ಬೇಕಿಲ್ಲ ಅಂತ ಅನಿಸುತ್ತೆ. ಒಂದು ಸುತ್ತು ಕುದೀಲಿ ಇದು ಇವಾಗ. ಇದು ಇವಾಗ ಕುದೀತಾ ಇದೆ, ಅಷ್ಟು ಸಾಕು. ಈಗ ಒಲೆ ಆರಿಸ್ತೇನೆ. ಈಗ ಇದಕ್ಕೆ ಒಂದು ಈ ಥರ ಬಟ್ಟೆ ಮುಚ್ಕೊಂಡಿದ್ದೀನಿ, ತಟ್ಟೆ ಮುಚ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಬಿಟ್ಟು ಹೀಗೆ ಬಗ್ಗಿಸ್ಕೊಂಡ್ಬಿಡ್ಬೇಕು. ನೀರೆಲ್ಲ ಸುಲಭವಾಗಿ ಬಂದ್ಬಿಡುತ್ತೆ ಈ ಥರ. ನೋಡಿ, ಇನ್ನೂ ಇದೆ ನೀರು, ಇನ್ನೂ ಬಗ್ಸೋಣ ಮತ್ತೆ. ಚೆನ್ನಾಗಿ ಈ ಥರ ಈಗ ಕುಲ್ಕಿ ಅಲ್ಲಾಡಿಸಿ ಮಾಡಿದ್ರೆ ಇನ್ನೂ ನೀರು ಇದ್ದರೆ ಬಿಟ್ಕೊಳ್ಳುತ್ತೆ. ಅದನ್ನು ಪೂರ್ತಿ ಹೀಗೆ ಬಗ್ಗಿಸ್ಬಿಡ್ಬೋದು. ಇವಾಗ ನೋಡಿ, ಇಷ್ಟು ಬಂದಿದೆ ಪನ್ನೀರು. ಇದನ್ನು ನಾವು ಬಿಸಿಯಲ್ಲಿದ್ದಾಗಲೇ ಇನ್ನೊಂದು ಸ್ವಲ್ಪ ನಮಗೆ ಹೋಳು ಮಾಡೋಕ್ಕೆ ಯಾವ ಶೇಪ್ ಇದ್ದರೆ ಬೆಟರು ಆ ಶೇಪಲ್ಲಿ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿ, ತುಂಬ ಬಲ ಬಿಡೋ ಅಗತ್ಯ ಏನಿಲ್ಲ. ಇಷ್ಟು ಪ್ರೆಸ್ ಮಾಡಿದ್ದೀನಿ ನೋಡಿ, ಈ ಥರ ಬರುತ್ತೆ. ಇಷ್ಟು ಪ್ರೆಸ್ ಮಾಡಿ ಇಟ್ಬಿಡಬೇಕು. ಒಂದು ಸ್ವಲ್ಪ ನೀರೇನಾದರೂ ಇದ್ದರೆ ಇನ್ನೊಂದು ಚೂರು ಬರುತ್ತೆ. ಇವಾಗ ಮತ್ತೆ ಅದನ್ನು ಮತ್ತೆ ಬಗ್ಸೋಣ. ಈ ಥರ ಶೇಪ್ ಕೊಟ್ಟ ಮೇಲೆ ಮತ್ತೆ ಒಂದು ಗಂಟೆವರೆಗೂ ಇದನ್ನು ಡಿಸ್ಟರ್ಬ್ ಮಾಡಬಾರ್ದು. ಮತ್ತೆ ಆಮೇಲೆ ಪ್ರೆಸ್ ಮಾಡೋಕ್ಕೆ ಹೋಗ್ಬಾರ್ದು. ತುಂಬ ಬಲ ಬಿಟ್ಟು ಪ್ರೆಸ್ ಮಾಡೋದು ಬೇಡ. ಇಷ್ಟು ಬರುತ್ತೆ ನೋಡಿ, ಇಷ್ಟು ಎತ್ತರ ಬರುತ್ತೆ. ಆಮೇಲೆ ನಿಮ್ಗೆ ಎಲ್ಲಿ ಬೇಕೋ ಎಷ್ಟು ಬೇಕೋ ಅಷ್ಟು ಈ ಥರ ಕಟ್ ಮಾಡ್ಕೋಬೋದು. ಇದನ್ನು 1 ಗಂಟೆ ಹೊತ್ತು ಹಾಗೆ ಬಿಡೋಣ.
ಈ ನೀರಿಗೆ ಇದು ವೇ ವಾಟ್ರ್ ಅಂತಾರೆ. ಇದಕ್ಕೆ ಬೆಲ್ಲ ಹಾಕಿ ಕುಡಿದ್ರೆ ಇದು ಹುಳಿ ಮತ್ತು ಸಿಹಿ ಎರಡೂ ಇರುತ್ತೆ, ಚೆನ್ನಾಗಿರುತ್ತೆ, ಮೈಗೂ ಕೂಡ ಒಳ್ಳೆಯದು. ಆ್ಯಕ್ಚುಲಿ ಟೈಫಾಯ್ಡ್ ಆದವ್ರಿಗೆ ಹಾಲಿನಲ್ಲಿರೋ ಅಂಶ ಸುಲಭವಾಗಿ ಜೀರ್ಣ ಆಗೋಂಗೆ ಇದರಲ್ಲೆಲ್ಲ ಇರುತ್ತೆ ಅಂದ್ಬಿಟ್ಟು ಡಾಕ್ಟರ್ಗಳು ಸಲಹೆ ಮಾಡ್ತಾರೆ. ಇದನ್ನು ತೋರಿಸ್ಕೊಡಿ ವಿವರವಾಗಿ ಅಂತ ಯಾರೋ ಕೇಳಿದರು, ಅದಕ್ಕೋಸ್ಕರ ಮತ್ತೆ ತೋರಿಸ್ತಾ ಇದ್ದೀನಿ. ಈಗ ಬಿಸಿ ಬಿಸಿಯಾಗೂ ಕುಡಿಬಹುದು ಮತ್ತು ತಣ್ಣಗೂ ಕುಡಿಬಹುದು. ನೋಡಿ, ಇದು ಈಗ 1 ಗಂಟೆ ಆಗಿದೆ. ಇವಾಗ ಹೀಗೆ ಬರುತ್ತೆ. ನಮಗೆ ಯಾವ ಶೇಪ್ ಬೇಕೋ ಯಾವ ಸೈಜ್ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ನೋಡಿ, ಹೀಗೆ ಬರುತ್ತೆ. ಇದು 2-3 ದಿವಸದ ಹಾಲು ಇಟ್ಟಿರಬಹುದು ಇಷ್ಟಕ್ಕೆ, ಈ ಥರ ಉಪಯೋಗಿಸೋದಕ್ಕೆ. ಅಂದರೆ ಕಾಯಿಸಿರೋ ಹಾಲೇ ಉಳಿದಿದ್ದನ್ನು ಹಾಗೆ ಇಟ್ಟಿರ್ತೀನಿ ನಾನು. ಇನ್ನು ಇದು ಈ ಥರ ಹೋಳೇನು ಮಾಡೋದು ಬೇಕಿಲ್ಲ, ನಾವು ತುಂಬ ಪುಡಿ ಮಾಡಿಬಿಡ್ತೀವಿ, ಮ್ಯಾಶ್ ಮಾಡೋದಕ್ಕೆ ಬೇಕು ಪನ್ನೀರ್ ಇದಕ್ಕೆ ಪರೋಟಾಗೆ ಅಂಥದಕ್ಕೆ ಆದರೆ ಇನ್ನೂ 4-5 ದಿವಸದ ಹಳೆ ಹಾಲಾದ್ರೂ ಪರವಾಗಿಲ್ಲ. ಇದು ಹೊಸ ಹಾಲಿದ್ದಷ್ಟು ಹೋಳು ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ, ಅಷ್ಟೇ ವ್ಯತ್ಯಾಸ. ಈ ಥರ ನಮಗೆ ಯಾವ ಥರ ಬೇಕೋ ಆ ಥರ ಹೆಚ್ಕೋಬಹುದು ನೋಡಿ. ಇದು ಇನ್ನೊಂದು ಸ್ವಲ್ಪ 4 ದಿವಸದ್ದೇ ಇರ್ಬೋದು ಹಾಲು, ಅದರಿಂದ ಸ್ವಲ್ಪ ಒರಟಾಗಿದೆ. ಇಲ್ಲಾಂದರೆ ಇನ್ನೂ ನೀಟಾಗಿ ಬರುತ್ತೆ, ಇನ್ನೂ ಒಂದು ಸ್ವಲ್ಪನೂ ಮಧ್ಯೆ ಬ್ರೇಕ್ ಆಗಲ್ಲ ಅಷ್ಟೇ. ಈ ಥರ ಮಾಡ್ಕೊಳ್ಳೋದು ಸುಲಭ ಅಂತ ನನ್ನ ಅಭಿಪ್ರಾಯ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ನೋಡಿ, ಇದು ವೇ ವಾಟರ್. ಇದನ್ನು ಪಾನೀಯವಾಗಿ ಸರ್ವ್ ಮಾಡಬಹುದು, ಕುಡಿಯೋಕ್ಕೂ ಕೊಡಬಹುದು, ಬೇರೆಯವರು ಕೂಡ. ಇವತ್ತು ನಾನು ಪನ್ನೀರ್ ಮಾಡಿದ್ದು ಪರೋಟಾಗೆ ಹಾಕ್ಕೊಳ್ಳೋದಕ್ಕೋಸ್ಕರ, ಅದರೊಳಗಡೆ ಫಿಲ್ಲಿಂಗಿಗೆ ಹಾಕ್ಕೊಳ್ಳೋದಕ್ಕೋಸ್ಕರ. ಅದರಿಂದ ಫ್ರೆಶ್ ಹಾಲು ಇಟ್ಕೊಳ್ಳಿಲ್ಲ ನಾನು, ನಿಮಗೆ ತೋರಿಸ್ದಂಗೆ ಆಗುತ್ತೆ ಅಂತ. ನೋಡಿ, ಇದನ್ನು ಕೂಡ ಗಟ್ಟಿಯಾಗಿ ಇಟ್ಕೊಂಡು ಪುಡಿ ಮಾಡಬೇಕಾಗತ್ತೆ. ಅದರಿಂದ 3-4 ದಿವಸದ ಹಾಲು ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಪರೋಟ ಮಾಡ್ತಾ ಇರೋದಕ್ಕೆ ಹಾಕ್ಕೊಳ್ತೀನಿ. ಇದು ಹೀಗೆ ಫ್ರಿಜ್ಜಲ್ಲಿ ನಾವು ಬಟರ್ ಬಾಕ್ಸಲ್ಲಿ ಇಟ್ಕೊಂಡ್ರೆ 3-4 ದಿವಸ ಇಟ್ಕೊಂಡು ಬೇಕಾದರೆ ಉಪಯೋಗಿಸ್ಬೋದು.